ನಮಸ್ಕಾರ ಎಲ್ಲರಿಗೂ. ಉತ್ತರ ಕರ್ನಾಟಕದಾಗ ಮಾಡುವಂತಹ ಗೊಡ್ಡ ಖಾರ ಮಾಡಿ ತೋರಿಸ್ತೀನಿ ಇವತ್ತು. ಸೂಪರ್ ಟೇಸ್ಟಿಯಾದಂಥ ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ನು. ಇದೊಂದು ಚಟ್ನಿ ಇದ್ರೆ ಬೆಣ್ಣೆ ಅಥವಾ ಎಣ್ಣೆ ಅಥವಾ ಮೊಸರು ಹಚ್ಕೊಂಡು ತಿಂದ್ರೆ ಸುಮ್ಮನೆ ಹೊಟ್ಟೆ ತುಂಬ ರೊಟ್ಟಿ ತಿನ್ಬೋದು ನೋಡ್ರಿ. ಈಗ ಒಂದು ಹಿಡಿ ಮೆಣಸಿನ್ಕಾಯಿ ತೊಗೊಂಡೇನು ಕೆಂಪು, ಅವನ್ನ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಚೆಂದಾಗಿ ಹುರ್ದು ತಕ್ಕೋಬೇಕು. ತಕ್ಕೊಂಡೆ. ಈಗ ಮೆಂತ್ಯ ಹಾಕಿದೆ, ಅರ್ಧ ಸ್ಪೂನ್ ಮೆಂತ್ಯ ಹಾಕೀನಿ. ಯಾವುದೇ ಚಟ್ನಿ ಮಾಡಿದ್ರು ಮೆಂತ್ಯ ಹಾಕಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು. ಜೀರಿಗೆ ಇವೆರಡೂ ಫ್ರೈ ಮಾಡಿ ತಕ್ಕೊಂಬಿಡೋಣ. ಅದೇ ಪ್ಲೇಟಿಗೆ ತಕ್ಕೊಳ್ಳೋಣ. ಇವಾಗ ನೋಡಿರಿ, ಬೆಳ್ಳುಳ್ಳಿ ಈರುಳ್ಳಿ ಇಲ್ಲ ಅಂದ್ರೆ ಚಟ್ನಿನೇ ಅಲ್ಲ. ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಮತ್ತು ಒಂದು ಅರ್ಧ ಇಂಚ್ ಶುಂಠಿ ಹಾಕ್ತೇನೆ. ಒಳ್ಳೆಯ ಘಮ, ಆರೋಗ್ಯಕ್ಕೆ ಒಳ್ಳೆಯದು, ಟೇಸ್ಟ್ ಕೂಡ. ಇದನ್ನ ಚೆಂದಾಗಿ ಫ್ರೈ ಮಾಡ್ಕೊಳ್ಳೋಣ. ಹಸಿ ಸ್ಮೆಲ್ ಹೋಗಿ ಕಲರ್ ಚೇಂಜ್ ಆಗಬೇಕು. ಇಲ್ಲಿ ಒಂದು ಅಡ್ಕೆ ಬೆಟ್ಟದಷ್ಟು ಹುಣಸೆ ಹಣ್ಣನ್ನು ಕುದಿಸಿ ಆರಕ್ಕಿಟ್ಟೇನೆ. ಇದು ಸ್ವಲ್ಪ ಆರಲಿ. ಆರಿದ ನಂತರ ಇದನ್ನು ಗ್ರೈಂಡ್ ಮಾಡ್ಕೊಳೋಣ. ಫುಲ್ ನೈಸ್ ಪೇಸ್ಟ್ ಮಾಡ್ಕೋಬಾರ್ದು ಯಾವಾಗಲೂ ಚಟ್ನಿನ. ಸ್ವಲ್ಪ ಚಿರೋಟಿ ರವದಂಗೆ ಕೈಗೆ ಹತ್ತಿರಬೇಕು, ಅಂದ್ರೆ ರುಚಿ ಜಾಸ್ತಿ. ಸ್ವಲ್ಪ ತರಿ ತರಿಯಾಗಿರ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ನಾಲ್ಕೇ ದಿನಕ್ಕಾಗಷ್ಟು ಮಾಡಕತ್ತೇವೆ ಈಗ. ನೋಡಿರಿ, ಹುಣಸೆ ರಸ ಕುದಿಸಿ ಆರಿಸಿದ್ದು. ಆಗಾಗ ಮಾಡ್ಕೊಂಡ್ರೆ ಟೇಸ್ಟ್ ಇರ್ತೈತಿ ಇದು. ಬೆಲ್ಲ, ಹುಳಿ ಹಾಕಿದ ಬೆಲ್ಲ ಹಾಕಲೇಬೇಕು. ಇದನ್ನು ಗ್ರೈಂಡ್ ಮಾಡೋಣ ತರಿ ತರಿಯಾಗಿ. ಹದಿನೈದು ದಿನ ತಡಿತೈತಿ, ತಿಂಗಳು ತಡಿತೈತಿ ಅಂತ ನಾವು ಯಾವತ್ತೂ ಮಾಡಿಟ್ಕೊಳಂಗಿಲ್ಲ. ಹೆಚ್ಚು ಕಡಿಮೆ ಎಂಟು ದಿನ ಒಳಗೆ ಮುಗ್ಸಂಗೆ ಮಾಡ್ಕೊಂಡಿರ್ತೇವೆ ನಾವು. ಈಗಂತೂ ನಾಲ್ಕು ದಿನಕ್ಕೆ ಮಾಡ್ಕೊಳತ್ತೀನಿ. ಗ್ರೈಂಡ್ ಆಯಿತು ಚಟ್ನಿ. ಈಗ ಒನ್ ಟೇಬಲ್ ಸ್ಪೂನ್ ಅಥವಾ ಒಂದಕ್ಕಿಂತ ಸ್ವಲ್ಪ ಒಂದು ಅರ್ಧ ಜಾಸ್ತಿ ಹಾಕಿ ಎಣ್ಣೆ ಕಾದಿಂದ ಈ ಚಟ್ನಿ ಹಾಕಿ ಚಲೋ ನಂಗೆ ಪಳ ಪಳ ಅಂತ ಕುದಿಸ್ಬಿಟ್ರೆ ರೆಡಿ ಆಯ್ತು ನಮ್ಮ ಗೊಡ್ಡ ಖಾರ. ಇದಕ್ಕೆ ಬಿಸಿ ಬಿಸಿ ಜೋಳದ ರೊಟ್ಟಿ ಇದ್ರೆ ಎರಡು ತಿನ್ನೋರು ನಾಲ್ಕು ತಿಂತಾರೆ ನೋಡ್ರಿ. ಯಾವ ಪಲ್ಯನೂ ಬೇಡ, ಅಷ್ಟು ರುಚಿಯಾಗಿರ್ತೈತಿ ಇದು. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಇದನ್ನು ಸ್ವಲ್ಪ ಹಾಕ್ಕೊಂಡು ಉಂಡ್ಬಿಟ್ರೆ ಯಾವ ಸಾಂಬಾರನ್ನೂ ಬೇಡ, ಹಾಗಾಗಿರ್ತೈತಿ. ಒಂದು ಸಲ ಟ್ರೈ ಮಾಡಿರಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮ್ಮ ಸಪೋರ್ಟು ನನ್ನ ಚಾನಲ್ಗೆ ಇರಲಿ. ನೋಡಿರಿ, ಈ ಥರ ಸಣ್ಣ ಉರಿ ಇಡಬೇಕು. ಸಣ್ಣ ಉರಿ ಇಟ್ಟು ಪಳಪಳ ಅಂತ ಕುದಿಸ್ಬೇಕು ಇದನ್ನ. ಕುದಿಸಿ ಪೂರ್ತಿ ತಣ್ಣಗಾದಿಂದ ಒಂದು ಬಾಕ್ಸ್ನಾಗ ತೆಗೆದಿಟ್ಬಿಡ್ರಿ.
ಒಂದು ಎಂಟು ದಿನದವರೆಗೂ ಬಳಸ್ಬೋದು. ಇದು ಎಂಟು ದಿನವರೆಗೆ ಬರಲ್ಲ, ನಾಲ್ಕು ದಿನಕ್ಕೆ ಮುಗಿದು ಬಿಡ್ತೈತಿ ನಮ್ಮ ಮನೆಯೊಳಗೆ. ಮೇನ್ ತಾಲಿಪಟ್ಟು ಮಾಡ್ದಾಗಂತೂ ಬೇಕೇ ಬೇಕು ನಮ್ಗೆ ಬಿಸಿ ಬಿಸಿ ಜೋಳದ ರೊಟ್ಟಿಗೆ. ನೋಡಿರಿ, ಒಳ್ಳೆ ಘಮ, ಒಳ್ಳೆ ರುಚಿಯಾಗಿರ್ತೈತಿ ಇದು. ಇವತ್ತಕ್ಕಿಂತ ನಾಳೆ ಕಲರ್ ಚಂದ ಬರ್ತೈತಿ ಮತ್ತು ರುಚಿ ಜಾಸ್ತಿ ಆಗ್ತೈತಿ. ಇವತ್ತು ಸ್ವಲ್ಪ ಬಾಯಿ ಖಾರ ತಿರುವು, ನಾಳೆಗೆ ಸೂಪರ್ ಟೇಸ್ಟಿ ಆದಂಥ ಚಟ್ನಿ ಆಗ್ತೈತಿ ಇದು. ನಮ್ಮ ಗೊಡ್ಡ ಖಾರ ರೆಡಿ ಆಯ್ತು. ಒಂದು ಬೌಲಿಗೆ ಹಾಕಿ ತೋರಿಸ್ತಾನಂತ. ಪೂರ್ತಿ ತಣ್ಣಗಾಗಿಂದ ಬಾಕ್ಸ್ನಾಗ ಹಾಕಿ ಮುಚ್ಚಿಡ್ರಿ. ನೋಡಿರಿ, ಇಲ್ಲಿಗೆ ವಿಡಿಯೋ ಮುಗಿಸ್ತಾನೆ. ನಮಸ್ಕಾರ.